ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ವೈಕುಂಠ ಏಕಾದಶಿ. ಇವತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಒಂದು ಚಿಕ್ಕ ಬ್ಲಾಗ್ ಮಾಡ್ಕೊಂಡಿದ್ದೀನಿ, ಹೇಗಿದೆ ಅಂತ ನೋಡೋಣ ಬನ್ನಿ. ನಾವಿವತ್ತು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಇನ್ನೊಬ್ಬರು ಯೂಟ್ಯೂಬರ್ ಸಹ ಇದ್ದಾರೆ. ಆಮೇಲೆ ನಾನು ಹೇಳ್ತೀನಿ ಯಾರು ಅಂತ. ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೆ ನಾವು ಸಹ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನಕ್ಕೆ ರೀಚ್ ಆಗ್ತೀವಿ. ನಾವು ಹೋಗ್ತಿರೋದು ಗಾಡಿಯಲ್ಲೇ ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ಜನ, ನಾವು ಜನ ಇರಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಬೆಳಿಗ್ಗಿನ ಜಾವ ಸುಮಾರು ಜನ ಹೋಗಿರ್ತಾರೆ ಆಲ್ರೆಡಿ. ನಾವು ಒಂದು ಸ್ವಲ್ಪ ಲೇಟಾಗಿ ಹೋದರೆ ಸರಿಯಾಗುತ್ತೆ ಅಂದ್ಕೊಂಡು ನಾವು ಲೇಟಾಗಿ ಹೋದ್ವಿ. ಆದರೂ ಸಹ ಜನ ಮಾತ್ರ ಇವತ್ತು ಸುಮಾರು ಜನ ಬಂದಿದ್ದರು. ಯಾಕಂದರೆ ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೆ ಸುಮಾರು ಜನ ಬರ್ತಾನೆ ಇರ್ತಾರೆ. ಹಾಗೆ ನಾವು ಇನ್ನೇನು ಸ್ವಲ್ಪ ಸಮಯದಲ್ಲಿ ದೇವಸ್ಥಾನಕ್ಕೆ ರೀಚ್ ಆಗ್ತೀವಿ. ಹಾಗೆ ಇನ್ ಕೇಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫುಲ್ಲು ವಿಡಿಯೋನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಇನ್ನು ಹೋಗೋ ಜನ ಎಲ್ಲ ಹೋಗ್ತಾನೆ. ಹಾಗೆ ಟೆಂಪಲ್ ಹತ್ರ ಬಂದ್ವಿ ನಾವು. ಈ ಕಡೆಯಿಂದ ನಾವು ಲೈನ್ಗೆ ಹೋಗಬೇಕು, ಯಾಕಂದರೆ ಜನ ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೋಸ್ಕರ. ನೋಡಿ, ನಾನು ನಮ್ಮ ಯೂಟ್ಯೂಬರ್ ಅಂತ ಹೇಳಿದ್ನಲ್ವಾ, ಅವರು ಬಂದಿದ್ವಿ. ಈಗ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಹೊರಗಡೆ ಅಲಂಕಾರ ಮಾಡಿರೋದು ಹೇಗೆ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡಿ. ಹಾಗೆ ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂತ ನೋಡಲಿಕ್ಕೆ. ಬೆಂಗಳೂರಲ್ಲಿ ಇದು ಚೆನ್ನಾಗಿದೆ. ಸುಮಾರು ಜನ ಎಲ್ಲ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೊತಾಯಿದ್ರು. ರಶ್ ಇದ್ದ ಕಾರಣ ನಾನು ಜಾಸ್ತಿ ಮಾಡ್ಕೊಂಡಿಲ್ಲ. ಇದು ಒಳಗಡೆ ಇರೋ ದೇವರು ನೋಡಿ, ದೇವಸ್ಥಾನ ಟೆಂಪಲ್ ಕೂಡ ಚೆನ್ನಾಗಿ ಒಳಗಡೆ ಎಲ್ಲ ಡೆಕೋರೇಷನ್ ಮಾಡಿದರು. ಆನಂತರ ನಾವು ಪ್ರಸಾದವನ್ನು ದರ್ಶನ ಎಲ್ಲ ಮಾಡಿಕೊಂಡು ಈ ಕಡೆ ಜೋಕಾಲಿಯಲ್ಲಿ ದೇವ್ರನ್ನ ಕೂರಿಸಿದ್ರು. ದೇವ್ರನ್ನ ತೂಗ್ಬಿಟ್ಟು ನಾವು ದರ್ಶನ ಮಾಡಿಕೊಂಡು ಫೋಟೋ ತಕ್ಕೊಂಡು ಬಂದ್ವಿ. ಹಾಗೆ ನಾನು ಹೇಳಿದ್ನಲ್ಲ ಯೂಟ್ಯೂಬರ್ ನನಗೆ ಸಿಕ್ಕಿದ್ರು ಅಂತ, ಅವ್ರ ಫೋಟೋ ನಾನು ರಿವೀಲ್ ಮಾಡ್ತಾಯಿಲ್ಲ. ಹಾಗೆ ನಾವೆಲ್ಲ ಹಾಗೆ ಮುಗಿಸ್ಕೊಂಡು ಮನೆ ಕಡೆ ವಾಪಸ್ಸಾದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep smiling. Thank you for watching.